ಹರೇ ಕೃಷ್ಣ. ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ. ಭಗವದ್ಗೀತಾ ಹದಿನೈದನೇ ಅಧ್ಯಾಯ ಏಳನೇ ಶ್ಲೋಕ. ಯಾಕೆ ಈ ಶ್ಲೋಕವನ್ನ ಹೇಳ್ದೆ ಅಂದ್ರೆ, ಇವತ್ತಿನ ವಿಷಯ ಮೈತ್ರಃ. ಮೈತ್ರಃ ಅಂದ್ರೆ ಎಲ್ಲಾ ಜೀವಿಗಳ ಕಡೆಗೆ ಸ್ನೇಹಪರವಾಗಿರೋದು. ಈ ಶ್ಲೋಕದ ಅರ್ಥ ಏನಂತಂದ್ರೆ, ಈ ಭೌತಿಕ ಜಗತ್ತಿನ ಎಲ್ಲಾ ಜೀವರಾಶಿಗಳು ಭಗವಂತನ ಅಂಶದ ಭಾಗಗಳು. ಯಾರು ಇದನ್ನ ಅರ್ಥ ಮಾಡ್ಕೊಳ್ತಾರೆ ಅವರು ಪ್ರತಿಯೊಂದು ಜೀವಿಯಲ್ಲೂ ಭಗವಾನ್ ಕೃಷ್ಣ ಪರಮಾತ್ಮನಾಗಿ ಉಪಸ್ಥಿತರಾಗಿರೋದನ್ನ ಕಾಣ್ತಾರೆ. ಅಂತಹ ದಿವ್ಯವಾದ ಸ್ನೇಹಭಾವವುಳ್ಳಂತಹ ಶ್ರೇಷ್ಠ ಭಕ್ತ ISKCON ಸಂಸ್ಥಾಪಕಾಚಾರ್ಯರಾದಂತಹ ಶ್ರೀಲ ಪ್ರಭುಪಾದವರು. ಅವರು ಯಾವುದೇ ದೇಶ, ಜಾತಿ, ಭಾಷೆ, ಬಣ್ಣಗಳ ಪರಿಗಣನೆ ಮಾಡದೆ ಎಲ್ಲರಿಗೂ ಭಗವಂತನ ದಿವ್ಯ ಸಂದೇಶದ ಬಗ್ಗೆ ಹಾಗೆ ಹರಿನಾಮದ ಜಪ, ಸಂಕೀರ್ತನೆಯ ಬಗ್ಗೆ ವಿಶ್ವದಾದ್ಯಂತ ಪ್ರಚಾರ ಮಾಡ್ತಾರೆ. ಯಾರಲ್ಲಿ ಈ ರೀತಿಯಾದಂತಹ ಎಲ್ಲರನ್ನೂ ಸ್ನೇಹಭಾವದಲ್ಲಿ ಪರಿಗಣಿಸಿ ಎಲ್ಲರಿಗೂ ಒಳಿತನ್ನ ಮಾಡುವಂತಹ ಭಾವನೆ ಇರುತ್ತೆ, ಅವರು ಭಗವಾನ್ ಕೃಷ್ಣನಿಗೆ ಬಹಳ ಬಹಳ ಪ್ರಿಯ ಅಂತೇಳಿ ಅವರೇ ಖುದ್ದಾಗಿ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ.